ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ವ್ಲಾಗು ಅಂತ ಬಂದಾಗ ಮಾರ್ನಿಂಗೇ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋದು. ಅಂದರೆ ಮಾರ್ನಿಂಗ್ ತುಂಬ ಆ್ಯಕ್ಟಿವ್ ಆಗಿರ್ತೀನಿ ಅಂತಲೇ ಹೇಳ್ಬೋದು. ಏನೇ ಕೆಲಸ ಆಗಿರೋದು, ಏನೇ ಸ್ಟಾರ್ಟ್ ಮಾಡೋದಾದ್ರು ನನಗೆ ಮಾರ್ನಿಂಗ್ ಒಂದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಆಗ್ತಿದ್ದಂಗೆ ನಾನು ವ್ಲಾಗ್ ಮಾಡೋದೇ ಬಿಟ್ಬಿಡ್ತೀನಿ. ಪ್ರತಿ ಸಲ ಹೀಗೆ ಆಗುತ್ತೆ. ಆಲ್ ಆಲ್ಮೋಸ್ಟ್ ಎಲ್ಲ ವ್ಲಾಗಲ್ಲೂ ಮಾರ್ನಿಂಗ್ ರೊಟೀನೇ ಆಗಿರುತ್ತೆ ಜಾಸ್ತಿ ಅಂತಲೇ ಹೇಳ್ಬೋದು. ಅನ್ಕೊತೀನಿ ಈವ್ನಿಂಗು ಮಧ್ಯಾಹ್ನದ ಮೇಲೂ ಕೂಡ ಮಾಡೋಣ ಅಂತ, ಬಟ್ ಅದೇನೋ ಎನರ್ಜಿ ಇರೋದೇ ಇಲ್ಲ. ಯಾಕೆಂದರೆ ಬೆಳಿಗ್ಗೆ ಎದ್ದಾಗಿಂದ ಮಧ್ಯಾಹ್ನದವರೆಗೂ ಕೂಡ ತುಂಬ ಕೆಲಸ ಇರೋದ್ರಿಂದ ಮಧ್ಯಾಹ್ನ ಅಷ್ಟರಲ್ಲಿ ಎನರ್ಜಿ ಕಮ್ಮಿನೇ ಆಗಿಬಿಟ್ಟಿರುತ್ತೆ. ಹಾಗಾಗಿ ವ್ಲಾಗು ಕೂಡ ಮಾಡ್ಕೊಳಕ್ಕೆ ಹೋಗಲ್ಲ, ತೋರಿಸೋ ಅಂಥದ್ದು ಏನಿರಲ್ಲ ಮಧ್ಯಾಹ್ನದ ಮೇಲೆ. ಹಾಗಾಗಿ ನಾನು ಆದಷ್ಟು ಮಾರ್ನಿಂಗ್ ರೊಟೀನೇ ಶೇರ್ ಮಾಡ್ತೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ಡೇ ಬಂದುಬಿಟ್ಟು ಶನಿವಾರ, ಮನೆ ದೇವರು ವಾರ ಮಾಡೋಣ ಅಂತ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಹೊಸ್ಲೆಲ್ಲ ಸಾರಿಸಿ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಹೆಲ್ಪರ್ ಬಂದು ಎಲ್ಲ ಮಾಡಿಕೊಟ್ಟು ಹೊರ್ಟ್ ಹೊರಟಿದ್ರು ಅವರು ಎಲ್ಲ. ನಾನೀಗ ಜಸ್ಟ್ ಹೊಸ್ಲೆಲ್ಲ ಕುಂಕುಮ ಇಟ್ಟು ರಂಗೋಲಿ ಹಾಕ್ಕೊಂಡಿದ್ದೀನಿ. ಇವತ್ತು ಈ ರೀತಿ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ರಂಗೋಲಿ ಕೂಡ, ಇಷ್ಟ ಆಯಿತು. ಈ ನಡುವೆ ಹೊಸ ಹೊಸ ಟ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ಬಿಡಬೇಕು, ಇನ್ನೂ ಚೆನ್ನಾಗಿ ಕಲ್ತ್ಕೋಬೇಕು ಅಂತ. ನನಗಂತೂ ರಂಗೋಲಿ ಬಿಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಬಟ್ ಅದು ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಆ ಟೈಮು ಹಿಡಿಯುತ್ತಲ್ವ, ಹಾಗಾಗಿ ಕೆಲವೊಂದು ಸಲ ಟೈಮ್ ಇದ್ದಾಗ ಜಾಸ್ತಿ ಹೊತ್ತು ಬಿಡ್ತೀನಿ ಚೆನ್ನಾಗಿರೋದು, ಇಲ್ಲಾಂದರೆ ಕೆಲವೊಂದು ಸಲ ಹೆಂಗೆ ಬೇಕೋ ಹಂಗೆ ಬಿಟ್ಬಿಡ್ತೀನಿ. ಫೈನಲಿ ಪೂಜೆನೂ ಕೂಡ ಆಯಿತು, ತುಂಬ ಚೆನ್ನಾಗಾಯಿತು ಮನೇಲಂತೂ ಇವತ್ತು ಪೂಜೆ, ಮನೆ ದೇವ್ರ ವಾರ. ಹಾಗೆ ಇವತ್ತಿನ ದಿನ ನಮ್ಮ ಅತ್ತೆನೂ ಕೂಡ ಮನೆಗೆ ಬಂದಿದ್ದರು, ಬೆಳಗ್ಗೆನೇ ಬಂದರು ಅವರು. ಆ ಚಿತ್ರಾನ್ನ ಮಾಡಿದ್ದೆ ಬರೋ ಅಷ್ಟರಲ್ಲೇ ತಿಂಡಿ ಕೂಡ ಮುಗ್ದಿತ್ತು. ನಾನೆಲ್ಲ ಪೂಜೆ ಎಲ್ಲ ಮುಗಿಸ್ಮೇಲೆ ಆಮೇಲೆ ತಿಂಡಿ ಮಾಡಿ ನೆಕ್ಸ್ಟು ಮಧ್ಯಾಹ್ನದ ಊಟಕ್ಕೆ ಆಲ್ರೆಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತ. ಇವಾಗ ಸೀಸನ್ ಅಂತಂದರು ಇದ್ಕಿನ ಬೇಳೆ ಸಾರು ಯಾರ ಮನೇಲಿ ಮಾಡಲ್ಲ ಹೇಳ್ರಿ. ನಾನಂತೂ ಇದು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಇಷ್ಟು ದಿನ ಅವರೆಕಾಳು ಸೀಸನ್ ಬಂದರೂ ಕೂಡ ನಾನು ಇವತ್ತೇ ಇದ್ಕಿನ ಬೇಳೆ ಸಾರು ಮಾಡ್ತಾಯಿರೋದು. ಯಾಕೆಂದರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಹಾಗಾಗಿ ಹೆಚ್ಚಾಗಿ ಬಳ್ಸೋಕೆ ಹೋಗಲ್ಲ ನಾವು. ಅಂದರೆ ಸೀಸನ್ ಅಂತ ಬಂದಾಗ ತಿಂತೀವಿ ತುಂಬಾ, ಬಟ್ ಅದು ತೊಗೊಂಡು ಬಂದಿರಲಿಲ್ಲ. ನಂದು ಯಾಕಂದರೆ ನಮ್ಮ ಅತ್ತೆಯವರಲ್ಲೇ ತೊಗೊಂಡು ನಮ್ಮ ಅತ್ತೆ ತೊಗೊಂಡು ಬಂದಿದ್ದು ಆ್ಯಕ್ಚುಲಿ. ಇದು ಕಾಳು ಬಂದುಬಿಟ್ಟು ಊರಿಂದ ತೊಗೊಂಡು ಬರೋದು ಚೆನ್ನಾಗಿರುತ್ತೆ ನಾಟಿ ಅಂತ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ. ಯಾವಾಗೋ ಒಂದು ಸಲ ಬಿಟ್ಟರೆ ತೊಗೊಂಡಿರಲಿಲ್ಲ. ಅವ್ರು ತೊಗೊಂಡು ಬಂದು ಬಿಡಿಸಿ ಇದು ಕೊಟ್ಟಿದ್ದರು. ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಾಟಿ ಅವರೆಕಾಯಿ. ಈ ಅಲ್ಲಿ ತರೋದಕ್ಕಿಂತ ನಮ್ಮ ಅತ್ತೆ ಊರಿಂದ ತೊಗೊಂಬರ್ತಾರೆ ಪ್ರತಿ ಸಲ ಬಂದಾಗೆಲ್ಲ. ಅವ್ರು ತಗೊಂಬರೋದನ್ನೇ ಆಲ್ಮೋಸ್ಟ್ ಎಲ್ಲ ಬಿಡಿಸಿ ನೀಟಾಗಿ ಸ್ಟೋರ್ ಮಾಡ್ಕೊತೀನಿ ಫ್ರಿಜ್ಜಲ್ಲಿ. ಒಂದು ಹತ್ತು ಹದಿನೈದು ದಿವಸದವರೆಗೂ ಕೂಡ ಇದ್ಕಿನ ಬೇಳೆ ಬಾತಂತೆ, ಇದ್ಕಿನ ಬೇಳೆ ಉಪ್ಪಿಟ್ಟು, ಈ ಥರ ಇವು ತುಂಬ ವೆರೈಟೀಸ್ ಮಾಡ್ಬೋದು ಅಂತೂ ಒಟ್ಟಿನಲ್ಲಿ ಈ ಸೀಸನಲ್ಲಂತೂ ತುಂಬ ಮಾಡಿದ್ದೀನಿ. ಬಟ್ ನಾನು ಏನು ಕೂಡ ರೆಕಾರ್ಡ್ ಮಾಡ್ಕೊಂಡಿಲ್ಲ. ಈ ನಡುವೆ ಸ್ವಲ್ಪ ವ್ಲಾಗೆಲ್ಲ ಕಮ್ಮಿನೇ, ಯಾಕೆಂದರೆ ತುಂಬ ಪೆಂಡಿಂಗ್ ಉಳಿದ್ಬಿಟ್ಟಿದೆ. ವ್ಲಾಗ್ ಏನೋ ಮಾಡ್ಕೊಂಬಿಟ್ಟೆ, ಬಟ್ ಸ್ವಲ್ಪ ಮಧ್ಯೆ ಮಧ್ಯೆ ಗ್ಯಾಪ್ ಆಗೋಯ್ತು. ವೀಡಿಯೋನೂ ಕೂಡ ನಾನು ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗೆ ಸ್ವಲ್ಪ ಎಲ್ಲ ಕೂಡ ಲೇಟ್ ಆಗ್ತಿದೆ. ಹಾಗೆ ಇದ್ಕಿನ ಬೇಳೆ ಕೂಡ ಸಾರು ಮಾಡಿ, ಇದಕ್ಕಿನ ಬೇಳೆ ಸಾರು ನಾವು ಇದಕ್ಕಿದ್ದ ಬೇಳೆ ಸಾರು ಅಂತಲೇ ಕರೆಯೋದು ನಾನು ಎಸ್ಪೆಷಲಿ. ನಿಮ್ಮ ಕಡೆಯಲ್ಲಿ ಏನು ಕರೀತಾರೆ ಗೊತ್ತಿಲ್ಲ, ಯಾಕಂದರೆ ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಹಾಂ, ಚಿಲ್ಕವ್ರೆ ಅಂತಾರೆ ಒಂದು ಕಡೆ, ಬೇರೆ ಬೇರೆ ಥರ ಇದೆ. ನಾನು ಇದನ್ನು ಈ ಥರ ಕರಿತೀನಿ. ನೆಕ್ಸ್ಟ್ ಇದಕ್ಕೆ ಚಪಾತಿ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಹಾಗಾಗಿ ಚಪಾತಿ ಮಾಡೋಣ ಅಂತ ಚಪಾತಿನೂ ಕೂಡ ಮಾಡಿ ಮುಗಿಸ್ದೆ. ಬೇಗನೆ ಆಯಿತು ಅಡುಗೆ. ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟ್ಲ್ಗೆ ಹೋಗಿದ್ರು ಅವರು, ತೋರಿಸ್ಕೊಬರೋಕ್ಕೆ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ರು. ಹೋಗಿ ಬರೋ ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮುಗಿಸಿಟ್ಟಿದ್ದೆ. ಅದಕ್ಕಿನ ಬೇಳೆ ಸಾಂಬಾರು, ಚಪಾತಿ, ರೈಸ್ ಇಷ್ಟು ಕೂಡ ಮಾಡಿದ್ದೆ. ನೋಡಿ ಈ ರೀತಿಯಾಗಿ ಪಾತ್ರೆಯಲ್ಲೇ ಮಾಡ್ಕೊಂಡಿದ್ದೆ. ಸಖತ್ ಬೇಯಿಸ್ಬಿಟ್ಟಿದ್ದೆ, ಜಾಸ್ತಿ ಹೊತ್ತು ಬೆಂದ್ಬಿಟ್ಟಿತ್ತು, ತುಂಬಾ ಬೇಯಿಸ್ಬಿಟ್ಟೆ. ಯಾಕೆಂದರೆ ನಾನು ಫಸ್ಟೇ ಇದಕ್ಕಿನ ಬೇಳೆ ಬೇಯಿಸ್ತಾ ಬೇಯಕ್ಕೆ ಇಟ್ಬಿಟ್ಟಿರ್ತೀನಿ ಒಗ್ಗರಣೆ ಹಾಕಿ, ಆಮೇಲೆ ಮಸಾಲೆ ಎಲ್ಲ ರುಬ್ಕೊಂಡಾಗೋ ಅಷ್ಟರಲ್ಲಿ ಮುಕ್ಕಾಲು ಭಾಗ ಬೆಂದೇ ಹೋಗ್ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಒಂದು ಚೆನ್ನಾಗಿ ಬೆಂದ್ಬಿಟ್ಟಿತ್ತು, ಬಟ್ ಓಕೆ ಅಂತ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಸಂಜೆ ಮೇಲೆ ನಮ್ಮತ್ತೆ ಈಶಾ ಫೌಂಡೇಶನ್ ಹೋಗೋಣ ಬನ್ನಿ ನೋಡಬೇಕು ಅಂತ ಹೇಳಿದರು. ನಾವು ಇಷ್ಟು ದಿನದಿಂದನೂ ಕೂಡ ಇಲ್ಲೇ ಹತ್ರದಲ್ಲಿ ಇಟ್ಕೊಂಡು, ಚಿಕ್ಕಬಳ್ಳಾಪುರದಲ್ಲೇ ಇಟ್ಕೊಂಡು ಇದುವರೆಗೂ ಕೂಡ ನಾವು ಈಶಾ ಫೌಂಡೇಶನ್ ಹೋಗೇ ಇರಲಿಲ್ಲ. ಅಂದರೆ ಇಲ್ಲೇ ಇದೆ ಅಲ್ವಾ, ಹೋದರೆ ಆಯಿತು ಬಿಡಿ, ಎಷ್ಟೊತ್ತು ಹೋಗ್ಬೇಕು, ಏನು ನಮ್ಮ ಚಿಕ್ಕಬಳ್ಳಾಪುರದಿಂದ ಎಷ್ಟೊತ್ತು ಹೋಗ್ಬೇಕು ಹೇಳಿ, ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಅಷ್ಟೇ ಆಗೋದು. ಯಾವತ್ತೂ ಕೂಡ ಹೋಗಬೇಕು ಅಂತ ಅನಿಸೇ ಇರಲಿಲ್ಲ ನನಗಂತೂ. ಹೋದರೆ ಆಯ್ತು, ಎಲ್ಲ ಪ್ರತಿಯೊಬ್ಬರು ಕೂಡ ಬರ್ತಾಯಿದ್ದಾರೆ, ಎಷ್ಟೆಷ್ಟು ದೂರದಿಂದ ಎಲ್ಲ ಬರ್ತಾರೆ. ಬಟ್ ಇಲ್ಲೇ ಇದ್ಕೊಂಡು ನಮ್ಗೆ ಹೋಗಬೇಕು ಅಂತ ಅನಿಸೇ ಇರಲಿಲ್ಲ. ಹೋದರೆ ಆಯಿತು ಬಿಡಿ, ಇಲ್ಲೇ ಅಲ್ವಾ ಇರೋದು, ಹೋದರೆ ಆಯ್ತು ಬಿಡು ಅಂದ್ಕೊಂಡೇ ಇದ್ದೆ. ಬಟ್ ಫೈನಲಿ ನಮ್ಮ ಅತ್ತೆಗೆ ಹೋಗಬೇಕು ಅಂತ ಅನ್ನಿಸ್ತಲ್ವ, ಹಾಗಾಗಿ ಅವರಿಂದಾಗಿ ಇವತ್ತು ಅವ್ರ ಜೊತೆ ನಾವು ಹೊರಟ್ವಿ. ನಮ್ಮತ್ತೆ, ನಾನು, ಮಕ್ಕಳು, ಹಸ್ಬೆಂಡ್ ಇಷ್ಟು ಜನನೂ ಕೂಡ ಓಕೆ ಹೋಗಿ ಬರೋಣ ಅಂತಂದ್ಬಿಟ್ಟು ನೈಟ್ ಹೋದ್ವಿ. ಶೋ ಚೆನ್ನಾಗಿರುತ್ತಲ್ವ ನೈಟ್ ಶೋ, ಶನಿವಾರ ಬೇರೆ ಅಲ್ವಾ, ತುಂಬ ಜನ ಇರ್ತಾರೆ. ಹಾಗೆ ಹಸ್ಬೆಂಡ್ ಏನು ಮಾಡಿದ್ರು, ಸ್ವಲ್ಪ ಲೇಟಾಗಿ ಹೋಗೋಣ, ತುಂಬ ಜನ ಇರ್ತಾರೆ ಸ್ಯಾಟರ್ಡೆ ಆಗಿರೋದ್ರಿಂದ, ಮತ್ತು ಬೇಗ ಹೋದರೆ ಅಂತೂ ಆ ರಶಲ್ಲಿ ಆಗಲ್ಲ ಅಂತಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಏಯ್ಟು ಏಯ್ಟ್ ಏನೋ ಕರ್ಕೊಂಡೋದ್ರು. ಅಷ್ಟೊತ್ತಿಗೆ ಏನಾಯಿತು ಅಂದರೆ ನಾವು ಹೋಗೋ ಟೈಮ್ಗೆ ಎಲ್ಲರೂ ವಾಪಸ್ ಬರ್ತಾಯಿದ್ರು. ಅಷ್ಟೊತ್ತಿಗೆ ಲೈಟಿಂಗ್ ಶೋ ಎಲ್ಲ ಮುಗ್ದೋಗಿತ್ತು. ನೋಡಿ ಜನನೇ ಇಲ್ಲ, ತುಂಬ ಕಮ್ಮಿ ಜನನೇ ಇದ್ದಿದ್ದು. ಎಷ್ಟು ಕಾರುಗಳು ಹೋಯ್ತು ಅಂದರೆ ನಾವು ಹೋಗುವಾಗ ಬರುವಾಗ ಎಷ್ಟು ಕಾರುಗಳು ಬರ್ತಾಯಿತ್ತು ಅಂದರೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ರಿಟರ್ನ್ ಆಗ್ತಾಯಿದ್ವು. ನಾವೆಲ್ಲ ಲೇಟಾಗಿ ಹೋದ್ವಿ. ನೋಡಿ ಲೇಟಾಗಿ ಹೋಗೋದಕ್ಕೆ ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು, ತುಂಬಾ ಖುಷಿ ಆಯಿತು. ನನಗಂತೂ ಗೊತ್ತೇ ಇರಲಿಲ್ಲ ಇಷ್ಟು ಚೆನ್ನಾಗಿದೆಯಾ ಈಶಾ ಫೌಂಡೇಶನು, ಇಷ್ಟೆಲ್ಲ ಮಾಡಿದ್ದಾರೆ ಅಂತ. ಯಾಕೆಂದರೆ ಇದೆಲ್ಲ ಜಾಗ ಎಲ್ಲ ಬಂದುಬಿಟ್ಟು ಒಂಥರ ಇದು ಇದ್ದಿದ್ದು, ಏನೂ ಇರಲಿಲ್ಲ, ಒಂಥರ ಕಾಡು ಥರ ಇತ್ತು, ನೋಡಿರೋ ಜಾಗನೇ ಅಲ್ವಾ. ಬಟ್ ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಮಾಡೋರಲ್ಲ, ಎಷ್ಟೆಲ್ಲ ಇಂಪ್ರೂವ್ ಆಗಿದೆಯಲ್ಲ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿತ್ತು, ಒಟ್ನಲ್ಲಿ ಖುಷಿ ಆಯಿತು ಹೋಗಿದ್ದಕ್ಕೂ, ಸಖತ್ತಾಗಿತ್ತು. ಯಾರಾದರೂ ಹೋಗಿ ಬಂದಿಲ್ಲ ನೀವು ಇಲ್ಲ ಇನ್ನೂ ಅಂತಂದರೆ ಖಂಡಿತ ಬರ್ಬೋದು, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ತುಂಬಾ ಖುಷಿಯಾಗುತ್ತೆ ಇಲ್ಲಿ ಬಂದ್ರಂತೂ. ನಾನು ಏನಿದೆ ಬಿಡು ಅಂದ್ಕೊಂಡೇ ಇದ್ದೆ, ಬಟ್ ಬಂದಮೇಲೆ ಗೊತ್ತಾಯ್ತು ತುಂಬ ಚೆನ್ನಾಗಿದೆ ಇಲ್ಲಿ ಅಂತ ಅಂದ್ಬಿಟ್ಟು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ನೆಕ್ಸ್ಟು ಆಡೋದಕ್ಕೆ ಮಕ್ಕಳಿಗೆ ತಿನ್ನೋದಕ್ಕಂತೂ ಇಲ್ಲಿ ಹೆವಿಯಾಗಿದೆ ಅಂತಲೇ ಹೇಳ್ಬೋದು. ಅದು ನಾವು ಹೋಗೋ ಟೈಮ್ಗೆ ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು. ನಾವು ಎಂಟು ಗಂಟೆಗೆ ಹೋಗಿದ್ದಲ್ವ, ಎಂಟೂವರೆ ಒಂಬತ್ತು ಅಷ್ಟಾಗಿತ್ತು ಟೈಮ್ ಅಷ್ಟೊತ್ತಿಗೆ ಅಲ್ಲಿ ಹೋಗೋ ಎಲ್ಲ ಅಲ್ಲೆಲ್ಲ ಸುತ್ತಾಡೋ ಅಷ್ಟರಲ್ಲಿ. ಇದೊಂದು ಗೇಮ್ ಆಡ್ತಾಯಿದ್ರು ಮಕ್ಕಳು. ಗೇಮ್ಸ್ ಅಂತೂ ತುಂಬಾ ಇದೆ ಮಕ್ಕಳು. ಒಟ್ಟಿನಲ್ಲಿ ಏನೇನೋ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಕತ್ಲಲ್ಲಿ ಹೋಗಿರೋದ್ರಿಂದ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ ಇನ್ನೂ. ಹಸ್ಬೆಂಡ್ ಹೇಳ್ತಾಯಿದ್ರು ಕತ್ಲಕ್ಕಿಂತ ಹಗ್ಲೊತ್ತು ಬರಬೇಕು, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಬೆಟ್ಟ ಇದೆ ಸುತ್ತೂ ಇಲ್ಲಿ, ಎಲ್ಲ ಅಂತ ಹೇಳ್ತಿದ್ರು. ಓಕೆ, ಇನ್ನೊಂದು ದಿವಸ ಬರೋಣ ಅಂತ ಅಂದ್ಬಿಟ್ಟು ನೈಟ್ ಶೋಗೆ ಅಂತಲೇ ಬಂದಿದ್ದು. ಬಟ್ ಇಷ್ಟು ನೋಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಎಂಟ್ರೆನ್ಸ್ ಏನಾಗ್ತೀವಲ್ವ ನಾವು, ಎಂಟ್ರೆನ್ಸ್ ಅಂತಲೇ ಒಂದು ರೆಸ್ಟೋರೆಂಟ್ ಇದೆ. ಈ ರೆಸ್ಟೋರೆಂಟು ನಾನೊಂದು ವೀಡಿಯೋದಲ್ಲಿ ನೋಡಿದ್ದೆ. ವೀಡಿಯೋ ಮಾಡಿ ಹಾಕ್ತಾರಲ್ವ ಇವಾಗ ಯಾವುದು ಹೊಸದು ಓಪನ್ ಆದರೂ ಕೂಡ, ಕಲ್ಯಾಣಿ ಅಂತಂದ್ಬಿಟ್ಟು ಇಲ್ಲಿ ಹೋಗಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ, ಬಂದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಕಲ್ಯಾಣಿ ಊಟ ಮತ್ತು ಇನ್ನು ಬೇರೆ ಹೆಸರುಗಳೆಲ್ಲ ಇದೆ, ಬಟ್ ಎಲ್ಲ ಒಂದೇ ಇದು. ಹೆಸರು ಮಾತ್ರ ಆ ಕಡೆ ಈ ಕಡೆ ಎಲ್ಲ ಚೇಂಜಸ್ ಹಾಕಿದ್ದಾರೆ ಅಷ್ಟು ಬಿಟ್ಟರೆ ಇದೆಲ್ಲ ಒಂದೇ ಹೋಟೆಲ್ಲು. ಇಲ್ಲಿ ಈಶಾ ಫೌಂಡೇಶನ್ ಬಂದರೆ ಅಂತೂ ಸಖತ್ತಾಗಿರೋ ಹೋಟೆಲ್ ಅಂತಂದರೆ ಇದೆ. ನೋಡೋದಕ್ಕಾಗಿರ್ಬೋದು, ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ತಿನ್ನೋದಕ್ಕಂತೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅದನ್ನ ನೋಡೇ ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಅಟ್ರಾಕ್ಟಿವ್ ಆಗಿ ಇಲ್ಲಿ ಮಾಡಿದ್ದಾರೆ ಅವರು. ಇಲ್ಲಿ ಬಂದಿದ ತಕ್ಷಣ ಮಕ್ಳಿಗೆ ಇಲ್ಲೂ ಕೂಡ ಆಡ್ಕೊಳಕ್ಕಿತ್ತು. ಅವರು ತಿನ್ನೋದು ಬಿಟ್ಟು ಆಡೋಕ್ಕೆ ಹೋಗ್ಬಿಟ್ರು ಮಕ್ಕಳಂತೂ, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಂತೂ. ನಾವು ಊಟ ಮಾಡೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಒನ್ ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟಿದ್ದೀವಿ. ಆಲ್ಮೋಸ್ಟ್ ಒಂದು ಹತ್ತು ಹತ್ತುವರೆ ಆಗಿಬಿಟ್ಟಿತ್ತು. ಹತ್ತು ಹತ್ತುವರೆ ಆದರೂ ಕೂಡ ಊಟ ಮಾಡ್ದಿರ ಇಲ್ಲಿ ಇಲ್ಲಿರೋ ಅಂಥದ್ದು ಎಲ್ಲ ನೋಡಿಕೊಂಡು ಒಂದಷ್ಟು ವೀಡಿಯೋಸು ಫೋಟೋಸ್ ತೆಕ್ಕೊಂಡೇ ಇದ್ದೋದ್ವಿ. ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು. ನನ್ಗೆ ಖುಷಿ ಅಂತೂ ನನಗಾಯ್ತು. ಅದೇನೋ ಗೊತ್ತಿಲ್ಲ, ಅವತ್ತು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಇಲ್ಲಿ ಬಂದು. ಏನೂ ಇರಲ್ಲ ಬಿಡು, ಏನಿರುತ್ತೆ ಅಲ್ಲೊಂದು ಸ್ಟ್ಯಾಚು ಇರುತ್ತೆ, ನೋಡ್ಕೊಂಡು ಬರೋದು ಅಷ್ಟೇ ಅಲ್ಲ ಅಂತ ಅಂದ್ಕೊಂಡೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದೊಂದು ಆ್ಯಕ್ಚುಲಿ ಏನೂ ಇರಲಿಲ್ಲ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನೋಡೋ ಅಂಥದ್ದು. ನಂದಿ ಹಿಲ್ಸ್ಗಂತ ನಂದಿ ಹಿಲ್ಸ್ ಅಂತ ಒಂದು ಫೇಮಸ್ ಆಗಿತ್ತು ಅಷ್ಟೇ, ಅಲ್ಲಿ ಬರೋರಷ್ಟೇ. ಅದು ಬಿಟ್ಟರೆ ಇವಾಗ ಇದು ತುಂಬ ಫೇಮಸ್ ಆಗಿಬಿಟ್ಟಿದೆ. ಶಾಪ್ಸು ಕೂಡ ಅಷ್ಟೇ ಓಪನ್ ಆಗಿದೆ. ಎಷ್ಟು ಇದ್ದಾವೆ ಅಂದರೆ ಹೋಗೋ ರೋಡ್ ಉದ್ದಕ್ಕೂ ಕೂಡ ಇಷ್ಟೊಂದು ಶಾಪ್ಸ್ ಆಗಿದೆ ಅಂದರೆ ಅಷ್ಟೊಂದು ಆಗಿದೆ. ಒಟ್ಟಿನಲ್ಲಿ ವರ್ತ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಈ ಹೋಟೆಲಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ. ಇಲ್ಲಿ ಇನ್ನೊಂದು ಏನು ಅಂತಂದರೆ, ನೀವು ಸೆಲ್ಫ್ ಸರ್ವಿಸ್ ಇರುತ್ತೆ ಇಲ್ಲಿ. ಊಟ ಏನೇ ಅಂತ ತೊಗೊಂಡ್ರು ಕೂಡ ನಾವೇ ಸೆಲ್ಫ್ ಸರ್ವಿಸ್ ಮಾಡ್ಕೋಬೇಕು, ಅಂದರೆ ಸೆಲ್ಫಾಗಿ ತೊಗೊಂಬರ್ಬೇಕು. ಇಲ್ಲಿ ಎಲ್ಲಿ ಬೇಕಾದರೂ ಕುತ್ಕೊಂಡು ತಿನ್ಬೋದು. ಇಲ್ಲಿ ಪಾರ್ಕ್ ಥರ ಏನು ಮಾಡಿದ್ದಾರೆ ಇಲ್ಲಿ ಕುತ್ಕೊಂಬರೋದು. ಹಾಗೆ ಇಲ್ಲಿ ಕಲ್ಯಾಣಿ ಇದೆ, ಅಲ್ಲೂ ಕೂಡ ಹೋಗಿ ಆ ನೀರನ್ನ ನೋಡ್ಕೊತ ಇಲ್ಲೂ ಕೂಡ ಕುತ್ಕೊಂಡು ಊಟ ಮಾಡ್ಬೋದು. ಎಲ್ಲಿ ಬೇಕಾದರೂ ಕುತ್ಕೋಬೋದು, ಎಲ್ಲೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಾವೇ ಎತ್ಕೊಂಡು ಬಂದು ಸೆಲ್ಫ್ ಸರ್ವಿಸ್ ಮಾಡಿಕೊಂಡು ಎಲ್ಲಿ ಬೇಕಾದರೂ ಬಂದು ಕುತ್ಕೊಂಡು ಊಟ ಮಾಡ್ಬೋದು, ಆ ಥರ ಇತ್ತು. ಬಟ್ ನಾವು ಹೋಗೋ ಟೈಮ್ ಆಲ್ಮೋಸ್ಟ್ ಹತ್ತು ಹತ್ತುವರೆ ಆಗಿರೋದ್ರಿಂದ ಅಷ್ಟು ಜನ ಏನು ಊಟ ಮಾಡ್ತಿರ್ಲಿಲ್ಲ, ಜನನೇ ಕಮ್ಮಿ ಇದ್ದರು, ಕೆಲವು ಜನ ಮಾತ್ರ ಇದ್ದಿದ್ದು. ಇಲ್ಲೆಲ್ಲ ಕೂಡ ಕುತ್ಕೊಂಡು ಊಟ ಮಾಡ್ಬೋದು, ಆ ಥರ ಇತ್ತು ಇಲ್ಲಿ ಫೆಸಿಲಿಟೀಸು. ನೆಕ್ಸ್ಟು ಹಗ್ಲೊತ್ತು ಯಾವಾಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ನೋಡೋಣ ನೆಕ್ಸ್ಟು ಯಾವಾಗಾದರೂ ಹೋದರೆ ಆಯಿತು. ನಾವು ಹೋಗೋ ಅಷ್ಟ್ರಲ್ಲಿ ನೈಟಾಗಿ ಒಟ್ಟಿನಲ್ಲಿ ಅನ್ಪ್ಲ್ಯಾನ್ಡೇ ಅನ್ಪ್ಲ್ಯಾನ್ಡ್ ಅಂತಲೇ ಹೇಳ್ಬೋದು. ಇದ್ದಕ್ಕಿದ್ದಂಗೆ ಹೋಗೋಣ ಅಂತ ಅಂದಿದ್ದು, ನಮ್ಮ ಅತ್ತೆ ಹೋಗೋಣ ಅಂದಿದ್ದಕ್ಕೆ ನಮ್ಮ ಯಜಮಾನ ಆಯಿತು ನೋಡೋಣ ನೋಡೋಣ ಅಂದ್ಕೊಂಡು ಸಡನ್ನಾಗಿ ಕರ್ಕೊಂಡು ಬಂದರು. ತುಂಬ ಖುಷಿ ಆಯಿತು ಹೋಗಿದ್ದಕ್ಕಂತೂ, ತುಂಬಾ ಚೆನ್ನಾಗಿತ್ತು. ಇದಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಇದೇನು ಕಲ್ಯಾಣಿ ಥರ ಇದೆ ಅಲ್ವಾ, ಇದು ನೀರು ಬಿಡೋದು, ಇದೊಂದು ಸಖತ್ತಾಗಿತ್ತು ನೋಡೋದಕ್ಕಂತೂ. ಅಲ್ಲೇ ನೋಡ್ಕೊಂಡು ಒಂದಷ್ಟೊತ್ತು ನಿಂತ್ಕೊಂಡಿದ್ವಿ ನಮ್ಮ ಅತ್ತೆ ನಾನು ಇಬ್ಬರೂ ಕೂಡ. ಇಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಮೇಲೆ ಇನ್ನೊಂದು ಫಸ್ಟ್ ಫ್ಲೋರ್ ಕೂಡ ಇದೆ, ಅಲ್ಲಿ ಕೂಡ ಹೋದ್ವಿ. ಅಲ್ಲಿ ಏನೇನಿದೆ ನೋಡೋಣ, ಅಲ್ಲೇನಾದರೂ ಸರ್ವಿಸ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ನೋಡಿದ್ರೆ ಅಲ್ಲೂ ಸೆಲ್ಫ್ ಸರ್ವಿಸ್ಸೇ. ಇಲ್ಲಿಂದ ಎತ್ಕೊಂಡೋಗಿ ಮೇಲೆ ಕುತ್ಕೊಂಡು ತಿನ್ಬೇಕಂತೆ. ಎಲ್ಲ ಒಟ್ಟಿನಲ್ಲಿ ಫುಲ್ ಸೆಲ್ಫ್ ಸರ್ವಿಸೇ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೋಡೋಣ ಅಂತ ಬಂದ್ವಿ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಒಂಥರ ಮನೆಗೆ ಬಂದಂಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ ಪೇಂಟಿಂಗು ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಡೇ ಟೈಮ್ ಒಂದ್ಸಲ ಹೋಗಬೇಕು ಅಂತ ಆಸೆ ಇದೆ, ನೋಡೋಣ ಯಾವಾಗಲಾದರೂ ಟೈಮ್ ಸಿಕ್ಕಿದಾಗ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಟೈಮ್ ಯಾವಾಗ ಬರುತ್ತೋ. ಅದು ಹೆಂಗೆ ಅಂದರೆ ಅಂದ್ಕೊಂಡ್ರೆ ಅದು ಆಗಲ್ಲ, ಅಂದ್ಕೊಂಡಿರೋ ಹೋಗ್ಬೇಕು ಎಲ್ಲಿಗೆ ಆದ್ರೂ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ, ಇವತ್ತು ನಾವು ಫೌಂಡೇ ಅಲ್ಲ ಈಶಾ ಫೌಂಡೇಶನ್ಗೆ ಹೋಗ್ತೀವಿ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಗೆಸ್ಸೇ ಮಾಡಿರಲಿಲ್ಲ. ನಮ್ಮ ಅತ್ತೆ ಅಂದರು ಹೋಗೋಣ ಅಂತ ಅವರು. ಹಾಗಂದಾಗ ಆವಾಗ ಈವ್ನಿಂಗ್ ಹಸ್ಬೆಂಡ್ ಕರ್ಕೊಂಡು ಬಂದ್ರಲ್ವ, ತುಂಬಾ ಖುಷಿ ಆಯಿತು. ಮಕ್ಕಳು ಖುಷಿಪಟ್ಟರು, ನಮ್ಮ ಅತ್ತೆ ಆಸೆನೂ ಕೂಡ ನೆರವೇರಿತು. ಅವ್ರಿಗೂ ಇಷ್ಟ ಆಯಿತು ಹೋಗಬೇಕು ಅಂತ ಅಂದ್ಬಿಟ್ಟು, ಅವ್ರ ಆಸೆನೂ ಕೂಡ ನೆರವೇರಿತಲ್ವ. ತುಂಬಾ ಚೆನ್ನಾಗಿತ್ತು ನೋಡಿ. ಇಲ್ಲಿ ಸೋಫಾ ಎಲ್ಲ ಹಾಕಿದ್ದಾರೆ ಕುತ್ಕೊಳೋದಕ್ಕೆ. ನಾವಂತೂ ಇಲ್ಲಿ ಚೆನ್ನಾಗಿರೋದು ನೋಡಿ ಇಲ್ಲೊಂದಷ್ಟು ಫೋಟೋಸ್ನೆಲ್ಲ ಕೂಡ ತಗೊಂಡ್ವಿ ಕುತ್ಕೊಂಡು. ಅಲ್ಲಿ ತುಂಬ ಚೆನ್ನಾಗಿದೆ. ಯಾರಾದರೂ ಬರ್ತೀರಾ ಅಂದರೆ ಖಂಡಿತ ಬನ್ನಿ. ಅದಕ್ಕೆ ಅನಿಸುತ್ತೆ ಇಷ್ಟು ಜನ ಬರೋದು, ನಾನು ಇಷ್ಟು ಜನ ಬರ್ತಾರಲ್ಲಪ್ಪ, ಏನು ಇಷ್ಟು ಜನ, ಯಾಕೆಂದರೆ ನಾವು ಹತ್ರ ಅಲ್ವ ನಮಗೆ, ನೋಡ್ತಾ ಇರ್ತೀವಲ್ವ ಎಷ್ಟು ಕಾರುಗಳು ಹೋಗ್ತಾ ಇರ್ತಾರೆ, ಟ್ರಾಫಿಕ್ ಆಗಿರುತ್ತೆ ಗೊತ್ತಾ ಅಲ್ಲಿ. ಸ್ಯಾಟರ್ಡೆ ಸಂಡೇ ಅಂತೂ ಹೆವಿ ಅಂತಲೇ ಹೇಳ್ಬೋದು. ಎಷ್ಟು ಜನ ಬರ್ತಾರಲ್ಲಪ್ಪ, ಅಷ್ಟು ಚೆನ್ನಾಗಿದೆಯಾ ಅಂತ ನಾನೇ ಅನ್ಕೊತಾ ಇದ್ದೆ ಇಲ್ಲೇ ಇದ್ದು. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಷ್ಟು ಚೆನ್ನಾಗಿರೋದಕ್ಕೆ ಇಷ್ಟು ಜನ ಅಲ್ಲಿಂದ ಬರೋದು ಅಂತ ಅಂದ್ಬಿಟ್ಟು. ಫೈನಲಿ ಎಲ್ಲ ನೋಡಿಕೊಂಡು ಹೊಟ್ಟೆ ಹಸಿತಾಯಿತು, ಊಟ ಮಾಡೋಣ ಅಂತ ಇಲ್ಲೇ ಮೀಲ್ಸ್ ತೊಗೊಂಡಿದ್ವಿ. ಅತ್ತೆ ಮತ್ತು ನಮ್ಮ ಯಜಮಾನ್ರಲ್ಲೇ ಕುತ್ಕೊಂಡು ಒಂದು ಟೇಬಲಲ್ಲಿ ಊಟ ಮಾಡ್ತಾಯಿದ್ರು, ನಾವು ಮಕ್ಕಳು ನಾನು ಒಂದು ಟೇಬಲಲ್ಲಿ ಊಟ ಮಾಡ್ತಾಯಿದ್ವಿ. ಊಟ ಮಾಡಿಕೊಂಡು ಮನೆಗೆ ವಾಪಸ್ ಬಂದು ಬರೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ಹನ್ನೊಂದು ಹನ್ನೊಂದುವರೆ ಆಗಿಬಿಟ್ಟಿತ್ತು. ಬಂದು ಮಲ್ಕೊಂಡಿದ್ದಷ್ಟೇ. ಮತ್ತು ನೆಕ್ಸ್ಟ್ ಡೇ ಸಂಡೇ, ಶನಿವಾರ ಅಲ್ವಾ ನಾವು ಹೋಗಿದ್ದಿದ್ದು. ಮತ್ತು ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗ್ ತಿಂಡಿಗೆ ನಾನ್ ವೆಜ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮ್ಮ ಅತ್ತೆ ನಮ್ಮ ಮಾವ ಬಂದ್ರಂತೂ ನಾನ್ ವೆಜ್ ಅಂತೂ ಮಿಸ್ ಮಾಡೋದಕ್ಕೆ ಹೋಗಲ್ಲ. ಯೂಶ್ವಲಿ ನಾವು ಯಾರಾದರೂ ಬಂದ್ರೇ ಈ ಥರ ನಾನ್ ವೆಜ್ ಪ್ರಿಪೇರ್ ಮಾಡೋದು ಮನೇಲಿ, ಇಲ್ಲಾಂದರೆ ನಾವು ನಾನ್ ವೆಜ್ಜೇ ಮಾಡೋದಕ್ಕೆ ಹೋಗಲ್ಲ, ತುಂಬ ರೇರು. ಬಂದಿದ್ರಲ್ಲ, ಹಾಗಾಗಿ ತಿಂಡಿಗೆ ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಫ್ರೈ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದೀನಿ. ಮಾರ್ನಿಂಗು ಈಸಿ ಅಂತಲೇ ಹೇಳ್ಬೋದು. ಈ ವೆಜ್ ಪ್ರಿಪೇರ್ ಮಾಡೋದಕ್ಕಿಂತ ನನಗೆ ನಾನ್ ವೆಜ್ ಪ್ರಿಪ್ರೇಷನ್ ಮಾಡೋದು ತುಂಬ ಈಸಿ ಅಂತ ನನಗನ್ಸುತ್ತೆ. ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ ಅಲ್ವಾ. ಇವಾಗ ಏನಾದರೂ ಸ್ಪೆಷಲ್ಲಾಗಿ ಏನಾದರೂ ಮಾಡಬೇಕು, ಗೆಸ್ಟ್ ಬಂದಿದ್ದಾರೆ, ಯಾರಾದರೂ ಬಂದಿದ್ದಾರೆ ಅಂತಂದರೆ ವೆಜ್ಜಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ವೀಟ್ ಮಾಡಬೇಕಾ, ಒಂದು ಪಲ್ಯ ಮಾಡಬೇಕಾ, ಚಪಾತಿ, ಕರಿ, ಅನ್ನ, ಸಾಂಬಾರು ಇಷ್ಟೆಲ್ಲ ಮಾಡಬೇಕು. ಎಷ್ಟೊತ್ತು ಹಿಡಿಯುತ್ತೆ ಟೈಮು, ಎಷ್ಟು ಕೆಲಸ ಅಲ್ವಾ. ಅದೇ ಒಂದು ನಾನ್ ವೆಜ್ ಮಾಡಬೇಕು ಅಂದರೆ ಎಷ್ಟು ಈಸಿ ಅಲ್ವಾ. ಮುದ್ದೆ ಸಾಂಬಾರು ಅನ್ನ ಮಾಡಿದ್ರು ಕೂಡ ಮುಗಿಯುತ್ತೆ, ಅದೊಂದು ಸ್ಪೆಷಲ್ ಊಟ ಆಗುತ್ತೆ. ಇಲ್ಲ ಬಿರಿಯಾನಿ ಫ್ರೈ ಮಾಡಿದ್ರು ಕೂಡ ಸ್ಪೆಷಲ್ ಊಟ. ಬಿರಿಯಾನಿ ಫ್ರೈ ಅಂದರೆ ನಮಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ಅತ್ತೆ ನಮ್ಮ ಮಾವಗೆ. ಹಾಗಾಗಿ ಅದೇ ಮಾಡೋದು, ಆಲ್ಮೋಸ್ಟ್ ಅದೇ ಮಾಡೋದು. ಅವ್ರು ಬಂದಾಗೆಲ್ಲನೂ ಕೂಡ ನಾನು ಅದನ್ನೇ ಜಾಸ್ತಿ ಮಾಡ್ತಾ ಇರ್ತೀನಿ. ಎರಡೂ ಕೂಡ ಸ್ಟವ್ ಯೂಸ್ ಮಾಡ್ಕೊತಿದ್ದೆ, ಒಂದು ಅಟ್ ಅ ಟೈಮ್ ಎರಡೂ ಮುಗಿಸ್ಬೋಣ ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಇದು ಕಡೆ ಒಂದು ಕಡೆ ಬಿರಿಯಾನಿ ಕುಕ್ಕರ್ನಲ್ಲಿ, ಒಂದು ಕಡೆ ಕಡಾಯಲ್ಲಿ ನಾನು ಇದು ಮಾಡ್ತಿದ್ದೆ, ಫ್ರೈ ಮಾಡ್ತಿದ್ದೆ ಅಷ್ಟೇ. ಎರಡೇ ಐಟಮ್, ಇನ್ನೇನು ಜಾಸ್ತಿ ಏನು ಮಾಡೋಕ್ಕೋಗಲಿಲ್ಲ, ಇದೇ ಆಗುತ್ತೆ ಅಂತಂದ್ಬಿಟ್ಟು ತಿಂಡಿಗೆ ಒಂದೇ ಸಲನೂ ಕೂಡ ಇಷ್ಟು ಮಾಡ್ಕೊಂಡಿದ್ದೆ. ಇಷ್ಟು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಮತ್ತು ನಾನು ವ್ಲಾಗ್ ಶೂಟೇ ಮಾಡಿಲ್ಲ, ಸಾಕಾಗ್ಬಿಡ್ತು ಇಷ್ಟಕ್ಕೆ. ಮತ್ತು ವೀಡಿಯೋ ಏನೋ ಆಫ್ ಆಗಿಬಿಟ್ಟಿತ್ತು, ಸ್ವಿಚ್ ಆಫೇ ಆಗಿಬಿಟ್ಟಿತ್ತು, ಅಷ್ಟೇ ಸ್ಟಾಪ್ ಆಗಿದೆ. ಹಾಗಾಗಿ ನಾನು ಇಷ್ಟು ವ್ಲಾಗ್ನ ಇವತ್ತು ಶೂಟ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.